Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಸೃಷ್ಟಿಯು ಪ್ರಾರಂಭ ಆದಂಥ ಹೊಸ ವರ್ಷ ಅಂತ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನು ತಂದುಕೊಡಲಿ. ಈ ಸಿಹಿಯನ್ನು ನಾವು ಜಾಸ್ತಿ ಸ್ವೀಕಾರ ಮಾಡಿ ನಮಗೆ ಕಹಿ ಬೇಡ ಅಂತ ನಾವು ಅಂದ್ಕೊಂಡ್ರೂ ಕೂಡ ನಮಗೆ ಸಿಹಿ ಕಹಿ ಎರಡೂ ಕೂಡ ಜೀವನದಲ್ಲಿ ಸಮಾನವಾಗಿ ಯಾರು ಸ್ವೀಕಾರ ಮಾಡ್ತಾರೋ ಅವರ ಜೀವನ ಇನ್ನಷ್ಟು ಬ್ರೈಟಾಗಿ ಆಗುತ್ತೆ. ಎಲ್ಲರ ಜೀವನದಲ್ಲೂ ಒಳ್ಳೆ ಈ ನಿಮ್ಮ ಆಪರ್ಚುನಿಟಿಗಳು ನೀವು ಕೇಳ್ಕೊಂಡಿರುವಂಥ ರೀತಿಯಲ್ಲಿ ನಿಮಗೆ ಸಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ದಿನ ಮಾಡಿಕೊಳ್ಳುವ ಪರಿಹಾರ, ನಮ್ಮ ಮನೆಗಳಲ್ಲಿ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ ಅಂದರೆ ದವಸ ಧಾನ್ಯಗಳು ಪ್ರತಿಯೊಂದು ಕೂಡ ಮನೆಯಲ್ಲಿ ತುಂಬಿ ತುಳುಕಾಡಬೇಕು. ಯಾರೇ ಬಂದರೂ ಕೂಡ ಮನೆಯಲ್ಲಿ ಖಾಲಿ ಕೈಯಲ್ಲಿ ಹೋಗಬಾರ್ದು. ಬಂದವರು ಹೊಟ್ಟೆ ಹಸ್ಕೊಂಡು ಬಂದರೆ ಅವರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಬೇಕು. ಆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಇದ್ದಾಳೆ ಅಂತ ಅಂತಾರೆ ಸ್ನೇಹಿತರೆ. ಆ ಥರ ನಮ್ಮ ಸಂಸ್ಕೃತಿ, ನಾವು ಹಬ್ಬ ಹರಿದಿನಗಳು ಅಂತ ಮಾಡುವಂಥದ್ದು ನಮ್ಮ ಸಂಬಂಧಗಳು ಗಟ್ಟಿಯಾಗಿ ಇರಲಿ ಅಂತಂದ್ಬಿಟ್ಟು ಎಲ್ಲರೂ ಒಟ್ಟಾಗಿ ಈ ಹಬ್ಬಗಳನ್ನು ಆಚರಣೆ ಮಾಡೋದಕ್ಕೇ ಈ ಹಬ್ಬಗಳನ್ನು ನಾವು ಇಟ್ಕೊಂಡಿರುವಂಥದ್ದು. ಸ್ನೇಹಿತರೆ, ಇರುವಂಥವರು ಯಾರಾದರೂ ಆಗಿರಬಹುದು, ದಯವಿಟ್ಟು ಇಲ್ಲದೇ ಇರುವಂಥವರಿಗೆ ಈ ಹಬ್ಬದ ಸಾಮಗ್ರಿಗಳು ಏನಿರುತ್ತೋ ಅವ್ರಿಗೆ ತಗೊಡಿ. ಬಟ್ಟೆಗಳ ಅವಶ್ಯಕತೆ ಇರುತ್ತೆ. ಹೊಸ ಬಟ್ಟೆಗಳು ಹೊಸ ವರ್ಷಕ್ಕೆ ನಾವು ಹಾಕ್ಕೊಳ್ಬೇಕು ಅನ್ನೋದು ಒಂದು ಪ್ರತೀತಿ. ಆ ಥರ ನಿಮ್ಮ ಶಕ್ತಿಯ ಅನುಸಾರ ನಿಮ್ಗೆ ಏನಾದರೂ ಇದ್ದರೆ ಆರಾಮಾಗಿ ನೀವು ಬೇರೆಯವ್ರಿಗೂ ಕೂಡ ನೋಡಿ. ಈ ಥರ ನಾವು ದಾನ ಧರ್ಮ ಮಾಡಿದಾಗ ನಮಗೆ ಕಷ್ಟಗಳು ಅಂತ ಬರುತ್ತೆ ನೋಡಿ. ಆ ಕಷ್ಟಗಳನ್ನು ದೂರ ಮಾಡೋದಕ್ಕೆ ಅಂತಲೇ ತಾಯಿ ನಮಗೆ ಶ್ರೀರಕ್ಷೆಯಾಗಿರ್ತಾಳೆ. ಈ ಕಷ್ಟಗಳು ಅಂತ ಬರೋದು ಸಹಜ. ಆದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಹಬ್ಬಗಳಲ್ಲಿ ಯಾರು ಹೆಚ್ಚು ಹೆಚ್ಚು ದಾನ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಯಾವ ರೀತಿಯ ಕಷ್ಟಗಳು ಕೂಡ ಹತ್ರ ಬರೋದಿಲ್ಲ. ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಆ ತಾಯಿನೇ ನಮಗೆ ಶಕ್ತಿಯನ್ನು ಕೊಡ್ತಾಳೆ. ಇನ್ನು ಮನೆಯಲ್ಲಿ ಅಕ್ಕಿ ಯಾವಾಗಲೂ ಅಷ್ಟೇ ವರ್ಷಕ್ಕಾಗುವಷ್ಟು, 6 ತಿಂಗಳಿಗಾಗುವಷ್ಟು ಅಥವಾ ತಿಂಗಳಿಗಾಗುವಷ್ಟು ತಗೊಂಡು ಬಂದು ಇಟ್ಕೊಳ್ತೀರಾ ಅಂದರೆ ಅವರವರ ಶಕ್ತಿಯ ಅನುಸಾರ ಅಥವಾ ಅವರ ಒಂದು ಲೈಫ್ ಸ್ಟೈಲಲ್ಲಿ ಯಾವ ಥರ ಇರುತ್ತೋ ಆ ಥರ ಮಾಡ್ಕೊಳ್ತೀವಿ. ಆದರೆ ಅಕ್ಕಿಯನ್ನು ನಾವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡಬಾರ್ದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಬೇಕಾದರೆ ನೀವು ಗೋಣಿ ಚೀಲದಲ್ಲಿ ತಗೊಂಡು ಬಂದಿರ್ತೀರಲ್ವ, ಅದರಲ್ಲೇ ಇಟ್ಕೊಳ್ಬಹುದು, ಆದರೆ ತೊಂದರೆ ಇಲ್ಲ. ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಆ ಸ್ಟೀಲ್ ಬಾಕ್ಸಲ್ಲಿ ಇಟ್ಟಾಗ ಈ ವಸ್ತುಗಳನ್ನು ನಾವು ಅದರಲ್ಲಿ ಹಾಕಿದಾಗ ಸದಾ ಕಾಲ ನಮಗೆ ಈ ಸಿರಿ ಸಂಪತ್ತು ಅನ್ನೋದು ಅಂದರೆ ದುಡ್ಡು, ಕಾಸು, ಆರೋಗ್ಯ ಎಲ್ಲವೂ ಕೂಡ ಇದ್ದರೆ ಮಾತ್ರನೇ ಅವರು ಶ್ರೀಮಂತರಾಗಿರ್ತಾರೆ. ಬರೀ ದುಡ್ಡೊಂದಿದ್ರೆ ಮಾತ್ರ ಶ್ರೀಮಂತರಲ್ಲ ಸ್ನೇಹಿತರೆ. ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಬಂದರೆ ಆ ತಾಯಿ ನಮಗೆ ಇನ್ನಷ್ಟು ಕೊಡ್ತಾಳೆ. ಈಗ ಅಕ್ಕಿ ಡಬ್ಬದಲ್ಲಿ ಸ್ನೇಹಿತರೆ ಮರೆಯದೆ ಈ ವಸ್ತುಗಳನ್ನು ಈ ಹಬ್ಬ ಹರಿದಿನಗಳಲ್ಲಿ ನಮಗೆ ಒಳ್ಳೆ ರೀತಿಯ ಒಂದು ಸಮಯ ಅನ್ನೋದು ಬರುತ್ತಲ್ವ, ಆ ತಿಥಿ ಸಮಯಗಳಲ್ಲಿ ಮಾಡಿಕೊಂಡಾಗ ಇನ್ನಷ್ಟು ನಮ್ಮ ಜೀವನ ಉತ್ತಮವಾಗುತ್ತೆ. ನಮಗೆ ಆ ಚೇಂಜಸ್ ಬೇಕು ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಯಾವಾಗಲೂ ಒಂದೇ ಥರ ಇರುತ್ತೆ ಅಂತಂದ್ಬಿಟ್ಟು. ಆದರೆ ಒಂದೇ ಥರ ಇದೆ ಅಂದರೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಳದೆ ಇರುವಂಥದ್ದು, ಹಾಗೆ ಇಂಟ್ರೆಸ್ಟ್ ಇರೋದಿಲ್ಲ, ಕೆಲಸಗಳ ಮೇಲೆ ಇರೋದಿಲ್ಲ, ಮನೆಯಲ್ಲಿ ಏನೋ ಒಂದು ನಕಾರಾತ್ಮಕವಾಗಿರುತ್ತೆ. ತುಂಬ ನಾವು ಚೆನ್ನಾಗಿರಬೇಕು ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದ್ದರೂ ಕೂಡ ಅದು ಸಾಗೋದಿಲ್ಲ, ಆ ಥರ ಇರುತ್ತೆ. ಅದಕ್ಕೋಸ್ಕರ ನೀವು ಯಥಾವತ್ತಾಗಿ ನಿಮ್ಮ ಶಕ್ತಿಯ ಅನುಸಾರ ನೀವು ಪೂಜೆ ಎಲ್ಲ ಮಾಡಿಕೊಂಡು ಬೇವು ಬೆಲ್ಲ ತಿಂದಾದಮೇಲೆ ಸಂಜೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಮಗೆ ದವಸ ಧಾನ್ಯಗಳು ಅನ್ನೋದು ಸದಾ ಕಾಲ ಇರಬೇಕು, ಪೂರ್ತಿಯಾಗಿ ಖಾಲಿ ಆಗಬಾರ್ದು, ಆ ಥರ ನೋಡ್ಕೊಳ್ಬೇಕು. ಪೂರ್ತಿಯಾಗಿ ಖಾಲಿ ಆದರೆ ನಾವು ನಿಜವಾಗ್ಲೂ ಬಡವರು ಸ್ನೇಹಿತರೆ. ಆ ಟೈಮ್ಗೆ ತಗೊಂಡು ಬಂದು ತಿನ್ನುವಂಥವರು ಕೂಡ ಇದ್ದಾರೆ. ನೀವು ಅಕ್ಕಿಯನ್ನು ತಿಂಗಳಿಗೊಂದ್ಸಾರಿ ತಗೊಂಡು ಬರ್ತೀರಲ್ವಾ, ಆ ಥರ ಮಾಡಿದಾಗ ನೀವೇನು ಮಾಡಬೇಕು ಗೊತ್ತಾ? ಒಂದೊಂದು ಇಡಿಯಾದ್ರೂ ಅವರವರ ಶಕ್ತಿಯ ಅನುಸಾರ ದಿನಕ್ಕೊಂದು kg ಅಂತ ಎತ್ತಿಡೋರು ಇರ್ತಾರೆ, ಒಂದು ಬೊಗಸೆ ಅಂತ ಇಡ್ತಾರೆ, ಒಂದು ಇಡೀ ಈ ಥರ ನಿಮ್ಮ ಶಕ್ತಿಯ ಅನುಸಾರ ನೀವು ಅಡುಗೆ ಮಾಡೋದಕ್ಕೆ ಅಂತ ಅಕ್ಕಿನ ತಗೊಳ್ತೀರಲ್ವಾ, ಅದರಲ್ಲಿ ನೀವು ಸ್ವಲ್ಪ ಭಾಗವನ್ನು ಎತ್ತಿಡಿ. ಎತ್ತಿಟ್ಬಿಟ್ಟು ತಿಂಗಳಿಗೊಂದ್ಸಾರಿ ಆಗಿರಬಹುದು, ವಾರಕ್ಕೊಮ್ಮೆ ಆಗಿರಬಹುದು, ಯಾರಿಗಾದರೂ ದಾನ ಕೊಡಿ ಅಥವಾ ದೇವಾಲಯಗಳಿಗೆ ಕೊಡಬಹುದು. ದೇವಾಲಯಗಳಿಗೆ ನಾವು ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿಗೆ ಹೋಗಿ ತಗೊಂಡೋಗಿ ಕೊಡಬಹುದು. ಹಾಗೆ ಅದಕ್ಕಿಂತ ಬೆಸ್ಟು ಅಂತ ಹೇಳಿದ್ರೆ ಎಷ್ಟೋ ಜನ ಹಸ್ಕೊಂಡಿರ್ತಾರೆ, ಊಟಕ್ಕೂ ಕೂಡ ಇರೋದಿಲ್ಲ, ಒಂದೇ ಒಂದು ಟೈಮ್ಗೂ ಕೂಡ ಅವ್ರಿಗಿರೋದಿಲ್ಲ. ಅಂಥವ್ರಿಗೆ ದಾನ ಮಾಡಿದ್ರೆ ಆ ದೇವ್ರು ನಮ್ಮನ್ನು ಒಪ್ಕೊಳ್ತಾನೆ ಸ್ನೇಹಿತರೆ. ಮಾಡಿ ಆ ಥರ ಅಕ್ಕಿ ಡಬ್ಬದಲ್ಲಿ ಈ ದಿನ ಹೊಸದಾಗಿ ಇರುವಂಥ ಬಟ್ಟೆಯನ್ನು ತಗೊಳ್ಳಿ. ಹಳದಿ ಕಲರ್ ಆಗಿರಬಹುದು, ರೆಡ್ ಅಥವಾ ವೈಟ್, ಮೂರು ಕಲರಲ್ಲಿ ಯಾವುದಾದ್ರೂ ನೀವು ಒಂದನ್ನು ತಗೊಂಡಿದ್ದೆ ಸ್ವಲ್ಪ ತಗೊಳ್ಬೇಕು. ಏಲಕ್ಕಿಯನ್ನು ಒಂದು 3 ತಗೊಳ್ಳಿ, ಅಡಿಕೆಯನ್ನು ಒಂದು 2 ತಗೊಂಡು, ಸಿನಾಮಿನ್ ಚಕ್ಕೆ ಒಂದು ಸ್ನೇಹಿತರೆ, ಹಾಗೆ ಅರಿಶಿಣ ಕುಂಕುಮ. ನಮಗೆ ಈ ಚಕ್ಕೆ ಹಾಗೂ ಏಲಕ್ಕಿ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ ಸ್ನೇಹಿತರೆ. ಅದು ದುಡ್ಡನ್ನು ಆಕರ್ಷಿಸುವಂಥದ್ದು, ದುಡ್ಡನ್ನು ನಮ್ಮ ಕಡೆ ಎಳ್ಕೊಂಡು ಬರುವಂಥದ್ದು. ದುಡ್ಡು ನಮಗೆ ನಮ್ಮ ಕೈಯಲ್ಲಿ ಆ ರೇಖೆಗಳು ಅನ್ನೋದಿರುತ್ತಲ್ವ, ಬ್ಲ್ಯಾಕೇಜಸ್ ಆಗಿರುತ್ತೆ, ಅದು ರಿಮೂವ್ ಆಗಬೇಕು, ದುಡ್ಡು ಅನ್ನೋದು ನಾಲ್ಕು ಕಡೆಯಿಂದ ಬರಬೇಕು ಅಂತ ನಾವು ಬಯಸ್ತಾ ಇರ್ತೀವಲ್ವ. ಕೊಟ್ಟಿರುವಂಥ ದುಡ್ಡು ವಾಪಸ್ ಬರಬೇಕು ಅಥವಾ ಆಕಸ್ಮಿಕ ದುಡ್ಡು ಬರಬೇಕು, ಈ ಥರ ನಾವು ಬಯಸ್ತಾ ಇರ್ತೀವಿ. ಅಂಥ ಸಂದರ್ಭಗಳಲ್ಲಿ ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡಾಗ ಆಗುತ್ತೆ. ಇದನ್ನು ಗಂಟು ಕಟ್ಟಿಬಿಟ್ಟು ನೀವು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಮನೆ ದೇವರಾಗಿರಬಹುದು, ನಿಮ್ಮ ಇಷ್ಟ ದೇವರಾಗಿರಬಹುದು, ಯಾರೇ ಆಗಿರಬಹುದು, ಕೇಳಿಕೊಂಡು ಮಹಾಲಕ್ಷ್ಮಿ ನೀನು ನಮ್ಮ ಮನೆಯಲ್ಲಿ ನೆಲೆಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡ್ರೆ ಆ ತಾಯಿ ಸದಾಕಾಲ ನಮ್ಮ ಮನೆಯಲ್ಲಿ ಇರ್ತಾಳೆ. ಅನ್ನಪೂರ್ಣೇಶ್ವರಿ ಕೂಡ ನಮ್ಮ ಮನೆಯಲ್ಲಿ ಇರ್ತಾಳೆ. ಸ್ನೇಹಿತರೆ, ಅಕ್ಕಿಯಿಂದ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅಕ್ಕಿಗೆ ನಮ್ಮ ಮನೆಗೆ ಸಿರಿಯನ್ನು, ಸಂಪತ್ತನ್ನು ಹೊತ್ಕೊಂಡು ಬರುವ ಶಕ್ತಿ ಇದೆ. ಅದಕ್ಕೋಸ್ಕರನೇ ಅಕ್ಕಿಯಿಂದ ಮಾಡ್ಕೊಳ್ಬೇಕಾಗಿರುವಂಥ ಪರಿಹಾರಗಳು. ಇನ್ನು ಇದರೆಲ್ಲ ಹಾಕುವಂಥ ಒಂದೊಂದು ವಸ್ತುವು ಕೂಡ ಯಾವುದೇ ರೀತಿಯಲ್ಲೂ ನಮಗೆ ಕೆಡೋದಿಲ್ಲ. ನೀವು ಈ ಒಳ್ಳೆಯ ದಿನದಲ್ಲಿ ಇಟ್ಟಾಗ ನಿಮಗೆ ನೀವು ಬಯಸಿದ್ದು ಸಿಗುತ್ತೆ. ಮತ್ತು ಇದನ್ನು ಯಾವ ದಿನ ಬದಲಾಯಿಸ್ಕೊಳ್ಬೇಕು ಅನ್ನೋದು ಬೇರೆ ಪ್ರಶ್ನೆ ಬಂದುಬಿಡುತ್ತೆ ನಿಮಗೆ. ನೋಡಿ, ತಿರ್ಗಾ ನಮಗೆ ಯಾವುದೋ ಒಂದು ಒಳ್ಳೆಯ ತಿಥಿ ವಾರಗಳು ಅಂತ ಬರುತ್ತಲ್ವ, ಆ ದಿನಗಳಲ್ಲಿ ನಾವು ಬದಲಾಯಿಸ್ಕೊಳ್ತಾ ಇರಬಹುದು. ಯಾಕಂದರೆ ನಾವು ಪ್ರತಿನಿತ್ಯ ಯಾವ ಥರ ಒಂದು ಜೀವನವನ್ನು ಮಾಡ್ತಾ ಇರ್ತೀವಿ ನೋಡಿ, ಅದೇ ಥರನೇ ನಮ್ಮ ಮನೆಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಯಾವಾಗಲೂ ಅಷ್ಟೇ ಬರ್ತಾ ಇರುತ್ತೆ. ಈ ಪರಿಹಾರ ಅಷ್ಟು ದಿನ ನಮಗೆ ಇರೋದಿಲ್ಲ, ಪವರ್ ಕೂಡ. ಅದಕ್ಕೋಸ್ಕರನೇ ಇದನ್ನು ಮಾಡ್ತಾ ಇರಬೇಕು. ಮತ್ತು ಹೊಸದಾಗಿ ಅದನ್ನು ನಾವು ಮತ್ತೆ ಮಾಡ್ಕೊಳ್ಬೇಕು. ಈ ಒಂದು ಪರಿಹಾರವನ್ನು ಮಾತ್ರ ನೀವು ಮತ್ತೆ ಇನ್ಯಾವತ್ತಾದರೂ ಒಂದು ದಿನ, ಒಂದು 3 ತಿಂಗಳಾದರೂ ಕೂಡ ಇದು ಕೆಟ್ಟೋಗೋದಿಲ್ಲ. ಅಡಿಯಲ್ಲಿ ಇಡಿ, ನೀವು ಅಕ್ಕಿ ಡಬ್ಬದಲ್ಲಿ ಅಡಿ ಒಳಗಡೆ ಇಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.